ಅಪ್ಸರ ಅಪ್ಸರ ನೀನು ಒಳ್ಳೊಳ್ಳೆ ನೀರು, ಅಳ್ಳಳ್ಳಿ ನೀರು, ಕುಡಿಯೋದು ನೀರು. ಅಪ್ಸರ ಅಪ್ಸರ ನೀನು ಒಳ್ಳೊಳ್ಳೆ ನೀರು, ಕಾವೇರಿ ನೀರು, ಕುಡಿಯೋದು ನೀರು. ನಮ್ಮೂರು ಬೋರು ಕಾವೇರಿ ನೀರು. ಮನೇಲಿ ಉಪ್ಸಾರು ಮುದ್ದೆ ತಿನ್ನೋದು ನೀನು, ಮೀನು ಸಾರು. ಆಗಾಗ ಬಂದೆ ಕಾವೇರಿ ನೀರು, ಗಡಿಗೆಲಿ ತಂದೆ ನಮ್ಮೂರು ನೀರು, ಸಿಹಿ ನೀರು ಅಂದೆ. ಅಪ್ಸರ ಅಪ್ಸರ ನೀನು ಒಳ್ಳೊಳ್ಳೆ ನೀರು, ಅಳ್ಳಳ್ಳಿ ನೀರು, ಕುಡಿಯೋದು ನೀರು. ನಮ್ಮೂರು ನೀರು ಕಾವೇರಿ ನೀರು ಅಂದವಳು ಬೆಂಗಳೂರಿಗೆ ಬಂದವಳು. ತಿಂಗಳಿಗೊಂದ್ಸಲ ಕಾವೇರಿ ನೀರು ಕುಡಿವಳು. ಅಪ್ಸರ ಅಪ್ಸರ ನಮ್ಮ ಪ್ರೀತಿಗೆ ಹುಪ್ಸರು, ನೀನೇ ನನ್ನವಳು. ಅಪ್ಸರ ಅಪ್ಸರ ನೀನು ಒಳ್ಳೊಳ್ಳೆ ನೀರು, ಅಳ್ಳಳ್ಳಿ ನೀರು, ಕುಡಿಯೋದು ನೀನು. ಅಪ್ಸರ ಅಪ್ಸರ ನೀನು ಒಳ್ಳೊಳ್ಳೆ ನೀರು, ಕಾವೇರಿ ನೀರು, ಕುಡಿಯೋದು ನೀರು. ನಮ್ಮೂರು ಬೋರು ಕಾವೇರಿ ನೀರು. ಅಪ್ಸರ ಅಪ್ಸರ ನೀನು ಒಳ್ಳೊಳ್ಳೆ ನೀರು, ಅಳ್ಳಳ್ಳಿ ನೀರು, ಕುಡಿಯೋದು ನೀರು.